ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಫೆಬ್ರವರಿಯಲ್ಲಿ ಮಕರ ರಾಶಿಯವರಿಗೆ ಆಗುವ ಫಲ ಫಲಗಳ ಬಗ್ಗೆ ಇವತ್ತು ವಿಚಾರವನ್ನು ಮಾಡೋಣ. ಮಕರ ರಾಶಿಯವರಿಗೆ ಈ ತಿಂಗಳಲ್ಲಿ ಸರ್ಕಾರದ ಕೆಲಸ ಕಾರ್ಯಗಳಿಂದ ಲಾಭವಿರುತ್ತದೆ. ಏನು ಕೆಲಸ ಮಾಡಿದ್ರೂ ಅನುಕೂಲ ಆಗ್ತದೆ. ಉದ್ಯೋಗದಲ್ಲಿ ಪ್ರಗತಿಗಳಾಗುವಂಥ ಚಾನ್ಸಸ್ ಭಾಳ ಚೆನ್ನಾಗಿದೆ. ನೌಕರಿಗಳು ಸಿಗ್ತದೆ, ಉದ್ಯೋಗಗಳು ಚೆನ್ನಾಗಿ ಸಿಗ್ತದೆ. ಕುಟುಂಬದಲ್ಲಿ ಏನಂದರೆ ಸ್ವಲ್ಪ ಅಂತಃಕಲಗಳು ಹೆಚ್ಚಾಗುವಂಥ ಚಾನ್ಸಸ್ ಜಾಸ್ತಿ. ಮನೆಯೊಳಗೆ ಪ್ರಾರಂಭ ವಿಶೇಷವಾಗಿರಬೇಕು. ಏಟುಗಳಾಗ್ತದೆ, ಸ್ವಲ್ಪ ನೋಡಿಕೊಂಡು ಮಾತುಗಳಾಡಬೇಕಾಗ್ತದೆ, ಕೆಲಸ ಕಾರ್ಯ ಮಾಡಬೇಕಾಗ್ತದೆ ಕುಟುಂಬದಲ್ಲಿ. ಮತ್ತು ಆರೋಗ್ಯದಲ್ಲಿ ಭಾಳ ತೊಂದರೆಗಳಾಗೋ ಚಾನ್ಸ್ ಜಾಸ್ತಿ. ಆರೋಗ್ಯಕ್ಕೆ ಭಾಳ ಕಷ್ಟ ಬೀಳ್ತೀರಿ, ವಿಶೇಷವಾಗಿ ನೋಡ್ಕೊಳ್ರಿ. ನಿಮ್ಮ ಮಾತಿನಲ್ಲಿ ಸ್ವಲ್ಪ ಕಾಠಿಣ್ಯ ಜಾಸ್ತಿ. ಒಂದು ಮಾತು ಯಾವ ಗಡಸು ಮಾತು, ರಫ್ನೆಸ್ ಮಾತು, ರಫಾಗಿ ಮಾತಾಡಿ ಎಲ್ಲರಿಂದಲೂ ಮಾನಷ್ಟಗಳಾಗ್ತದೆ ನಿಮಗೆ. ಆ ಮಾತಾಡಬೇಕಾದ್ರೆ ನೋಡಿ ಮಾತಾಡೋದು ಬಹಳ ಉತ್ತಮ ಫಲ ಮಕರ ರಾಶಿಯವರು. ಸಂಪಾದನೆಯಲ್ಲಿ ಏನಾಗ್ತದೆ ಅಂದರೆ ಸ್ವಲ್ಪ ಖರ್ಚು ವೆಚ್ಚಗಳು ಸಮವಾಗಿರುವಂಥ ಚಾನ್ಸಸ್ ಜಾಸ್ತಿ. ಯಾವುದು ಅಧಿಕ ಲಾಭವನ್ನು ಬರಲ್ಲ, ಅದಕ್ಕೆ ನಷ್ಟವೂ ಆಗೋಲ್ಲ, ಸ್ವಲ್ಪ ಮೀಡಿಯಮಾಗಿ ಹೋಗ್ತದೆ. ಉದ್ಯೋಗದಲ್ಲಿ ಬಹಳ ಜಾಗ್ರತೆ ಕೆಲಸ ಮಾಡಿ. ನಿಮಗೇನು ಜವಾಬ್ದಾರಿ ಕೆಲಸ ಕೊಟ್ಟಿದ್ದಾರೆ ಉದ್ಯೋಗದಲ್ಲಿ ಬಹಳ ಜಾಗರೂಕರಾಗಿ ಕೆಲಸ ಮಾಡಬೇಕು. ಇಲ್ಲ ಅಂದರೆ ನಿಮಗೆ ಡಿ ಪ್ರಮೋಷನ್ ಆಗ್ಬಿಡ್ತದೆ, ಹಿಂ ಹಿಂಬಡ್ತಿಗಳಾಗುವಂಥ ಚಾನ್ಸ್ ಜಾಸ್ತಿ ಆಗ್ತದೆ. ಭಾಳ ಹುಷಾರಾಗಿ ಕೆಲಸ ಮಾಡಿ. ಪ್ರಯಾಣದಲ್ಲಿ ಸ್ವಲ್ಪ ತೊಂದರೆಗಳಾಗ್ತದೆ, ಹೆಂಗಂದಂಗೆ ಓಡಾಡೋಕ್ಕೆ ಹೋಗಬೇಡಿ, ಅದು ಭಾಳ ಏಟುಗಳಾಗ್ತದೆ. ಯಾಕೆ ಸ್ವಲ್ಪ ಅದು ಆಕ್ಸಿಡೆಂಟ್ ಆಗೋ ಚಾನ್ಸ್ ಜಾಸ್ತಿ ಇರ್ತದೆ, ಅಪಘಾತಗಳು, ಹುಷಾರಾಗಿರಿ. ಮತ್ತು ಮನೆ ನಿಮ್ಮ ನಿಮಗೆ ಸ್ವಲ್ಪ ಸ್ವಲ್ಪ ಮೃತರ ವಾರ್ತೆಗಳು ಕೇಳುವಂಥ ಚಾನ್ಸಸ್ಸು, ಅವರು ಹೋದರು ಇವರು ಹೋದರು ಅಂತ ಸ್ವಲ್ಪ ಕೇಳಬೇಕಾಗಿ ಬರ್ತದೆ ಮನಸ್ಸಿಗೆ. ಮತ್ತು ಮೂರನೇ ವ್ಯಕ್ತಿಯ ಮಾತಿನಿಂದ ಸಂಸಾರ ಜಗಳವಾಗುವಂಥ ಚಾನ್ಸ್ ಜಾಸ್ತಿ ನಿಮಗೆ. ನಿಮ್ಗೆ ಗಂಡ ಹೆಂಡತಿ ಚೆನ್ನಾಗೇ ಇರ್ತೀರಿ, ಯಾರೋ ಮಧ್ಯರೇನೋ ಮೂರನೇ ಮಾತಾಡ್ತಾರೆ, ಆವಾಗ ಏಟ್ ಏಟಾಗಿ ತೊಂದರೆಗಳಾಗಿ ಮನೆ ಜಗಳ ರಂಪ ರಂಪ ರಾಮಾಯಣ ಆಗುವಂಥ ಚಾನ್ಸಸ್ ಜಾಸ್ತಿ. ಮತ್ತು ಸಾಲಗಾರರಿಂದ ತೊಂದರೆ ಜಾಸ್ತಿ. ಎಲ್ಲಿ ಸಾಲ ಮಾಡಿಕೊಟ್ಟಿರ್ತಾರೋ ಸಾಲ ತೊಗೊಂಡ್ಮೇಲೆ ಭಾಳ ಒದ್ದಾಡ್ತೀರಿ ನೀವು. ಸ್ವಲ್ಪ ಸಾಲವನ್ನು ಹುಷಾರಾಗಿ ತೀರಿಸ್ಕೊಳ್ಳಿ, ಇಲ್ಲ ಸಾಲಗಾರರಿಂದ ಭಾಳ ನೋವು ಅನುಭವಿಸ್ಬೇಕಾಗ್ತದೆ. ಮತ್ತು ಅವರಿಂದ ಅವರಿಂದ ತಪ್ಪಿಸ್ಕೊಳ್ಳೋಕೆ ಏನಾಗುತ್ತೆ, ನಿಮ್ಮದು ಮನೆ ಬಿಟ್ಟು ಓಡಾಡಬೇಕಾಗ್ತದೆ, ಪರಸ್ಥಳ ವಾಸ ಮಾಡುವಂಥ ಚಾನ್ಸಸ್ಸು ಇಲ್ಲಿ ಇಲ್ಲ ಅಲ್ಲಿ ಇಲ್ಲಿ ತಪ್ಪಿಸ್ಕೊಂಡು ಓಡಾಡಬೇಕಾಗ್ತದೆ ಸಾಲಗಾರರಿಂದ, ಹುಷಾರಾಗಿರಿ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಅಷ್ಟೊಂದು ಹೇಳುವಂತಹ ವಿದ್ಯೆ ಅನುಕೂಲ ಆಗೋದಿಲ್ಲ, ಮೀಡಿಯಮ್ ಆಗಿರ್ತದೆ. ಉದ್ಯೋಗದಲ್ಲಿ ಹಾಗೂ ನೌಕರಿಗಳಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಕಿರಿಗಳಾಗ್ತಾನೇ ಬರ್ತಾಯಿದೆ, ಸ್ವಲ್ಪ ಹುಷಾರಾಗಿರಿ. ಯಾವ್ದು ಮಾತಾಡಬೇಕಾದ್ರೂ ಒಂದ್ಸಲ ಯೋಚನೆ ಮಾಡಿ ಮಾತಾಡಿ, ಆ ಥರ ಬಿದ್ದು ಮಾತಾಡೋಕ್ಕೆ ಹೋಗಬೇಡಿ. ಕೋರ್ಟು ಕಚೇರಿಗಳಿಂದೆಲ್ಲ ಸ್ವಲ್ಪ ನಿಮ್ಮ ಕೇಸುಗಳೆಲ್ಲ ಫೇಲ್ ಆಗುವ ಚಾನ್ಸ್ ಜಾಸ್ತಿ, ಯಾವುದೂ ಒಳ್ಳೆಯದಾಗೋದಿಲ್ಲ. ಕೋರ್ಟು ಕೇಸುಗಳಲ್ಲಿ ಭಾಳ ತೊಂದರೆಗಳು ಅನುಭವ ಅನುಭವಿಸ್ಬೇಕಾಗ್ತದೆ, ಭಾಳ ಹುಷಾರಾಗಿರಿ. ವಿವಾಹ ಕಾರ್ಯಗಳಿಗೆ ಸ್ವಲ್ಪ ಅಡ್ಡಿ ಹೆಚ್ಚು. ಏನು ಮಾಡೋಕ್ಕೋರು ಮದುವೆ ಪ್ರಯತ್ನ ಪಡುವಂಥವ್ರಿಗೆಲ್ಲ ಏನೋ ಒಂದು ತೊಂದರೆ, ಏನೋ ಒಂದು ತಾಪತ್ರೆ ಆಗ್ತಾಯಿರ್ತದೆ. ಹಾಗಾಗಿ ಮದುವೆಗಳು ವಿಳಂಬವಾಗುವಂಥ ಚಾನ್ಸಸ್ ಭಾಳ ಜಾಸ್ತಿ ಇದೆ. ವ್ಯಾಪಾರಿಗಳು ಸ್ವಲ್ಪ ಹೆಚ್ಚು ಶ್ರಮ ಹಾಕಬೇಕು. ವ್ಯವಹಾರ ವ್ಯಾಪಾರ ಮಾಡುವಂಥವರು ಸೋಮಾರಿತನ ಮಾಡಬೇಡ್ರಿ.
ಯಾಕಂದ್ರೆ ಸ್ವಲ್ಪ ಹೆಚ್ಚು ಎಫರ್ಟ್ ಹಾಕ್ಕೊಡ್ರಿ, ಸ್ವಲ್ಪ ಇರೋದ್ರಲ್ಲಿ ಪರವಾಗಿಲ್ಲ, ಅನುಕೂಲ ಆಗ್ತದೆ. ಮತ್ತು ಪಬ್ಲಿಕ್ ಪ್ಲೇಸ್ಗಳಲ್ಲಿ, ಪಬ್ಲಿಕ್ ಕೆಲಸಗಳಲ್ಲಿ ಏನು ಮಾಡ್ತೀರಿ ಅಂದರೆ ಹೆಸರು ಬರಲಿಲ್ಲ ದುಡಿಯೋಕ್ಕೆ ಹೋಗ್ತೀರಿ. ಸ್ವಲ್ಪ ನೋಡಿಕೊಂಡು ಕೆಲಸ ಮಾಡಬೇಕು ಪಬ್ಲಿಕ್ ಕೆಲಸಗಳು. ಯಾಕೆ ನಿಮ್ಮ ಮಾತು ಕಾಠಿಣ್ಯ ಇರೋದ್ರಿಂದ ಸ್ವಲ್ಪ ಹುಷಾರಾಗಿ ಮಾತಾಡಿ, ಇಲ್ಲಾಂದರೆ ಸಾರ್ವಜನಿಕ ಕ್ಷೇತ್ರದಲ್ಲಿ ತೊಂದರೆಗಳಾಗೋ ಚಾನ್ಸ್ ಜಾಸ್ತಿ. ಮತ್ತು ನೀವು ಅಂದ್ಕೊಂಡ ಟೈಮಿಗೆ ಸಾಲಗಳು ಬರೋಲ್ಲ, ಸಕಾಲಕ್ಕೆ ಹಣ ಬರೋಲ್ಲ, ಎಲ್ಲಿ ಏನು ಅಪ್ಲೈ ಮಾಡೋಕ್ಕೋದ್ರೆ ನಿಧಾನ ಆಗ್ತದೆ, ಎಲ್ಲ ಲೋನುಗಳಾಗೋದಿಲ್ಲ, ಇವೆಲ್ಲ ನಿಧಾನ ಆಗುವ ಚಾನ್ಸ್ ಜಾಸ್ತಿ. ಮತ್ತು ಉದ್ಯೋಗದ ಏನೋ ಒಂದು ಅಚಾತುರ್ಯ, ಏನೋ ಓವರ್ ಕಾನ್ಫಿಡೆನ್ಸ್ ಮಾಡಿ ಮಾಡಿಬಿಡ್ತೀರಿ ಕೆಲಸಗಳು, ಅದರಿಂದ ಭಾಳ ಕಷ್ಟ ಬೀಳ್ತೀರಿ. ಅಚಾತುರ್ಯ ಮಾಡೋಕ್ಕೆ ಹೋಗಬೇಡಿ ಕೆಲಸಗಳಲ್ಲಿ. ಮತ್ತು ಸ್ವಲ್ಪ ಧರ್ಮದಲ್ಲಿ ಶ್ರದ್ಧೆ ವಹಿಸಿ, ಯಾವಾಗಲೂ ಸ ಧರ್ಮದ ಶ್ರದ್ಧೆ ಕಮ್ಮಿ, ಸ್ವಲ್ಪ ಧರ್ಮದ ಶ್ರದ್ಧೆ ಕೊಟ್ಟರೆ ಭಾಳ ಅನುಕೂಲ ಆಗ್ತದೆ. ಧರ್ಮದಲ್ಲಿ ನಡಿಬೇಕು, ದೇವರ ಧರ್ಮ ವಿಚಾರಗಳಲ್ಲಿ ಸ್ವಲ್ಪ ನಡಿಬೇಕು. ಮೇಲೊಂದು ಹೊರಗೊಂದು ಮಾಡೋಕ್ಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ, ಭಾಳ ತೊಂದರೆಗಳು ಅನುಭವಿಸ್ಬಿಡ್ತೀರಿ. ಮತ್ತು ವಿಶೇಷವಾಗಿ ಏನಂದರೆ ದೇವತಾ ಕಾರ್ಯಗಳನ್ನು ಮಾಡಬೇಕಾದ್ರೆ ಶ್ರದ್ಧೆ ಮತ್ತು ನಂಬಿಕೆ ಬೇಕು. ಭಗವಂತ ಇವತ್ತಲ್ಲ ನಾಳೆ ಒಳ್ಳೇದು ಮಾಡ್ತೇನೆ ಅಂತ ನಂಬಿಕೆ ಇಟ್ಟು ನಿಮ್ಮ ದೇವರ ಸ್ಮರಣೆ ಮಾಡಿ, ನಿಮ್ಮ ದೇವರ ಪೂಜೆ ಮಾಡಿ ಭಾಳ ಅನುಕೂಲವಾಗ್ತದೆ. ನಿಮ್ಮ ಅಭಿವೃದ್ಧಿಗೆ ಸ್ವಲ್ಪ ಈ ತಿಂಗಳಲ್ಲಿ ಸ್ವಲ್ಪ ಶನಿ ಶಾಂತಿಯನ್ನು ಮಾಡಿಕೊಳ್ಳಿ. ಶನಿ ಮತ್ತು ರಾಹು ಶಾಂತಿಯನ್ನು ಮಾಡೋದು ಭಾಳ ಉತ್ತಮ ಫಲ. ಮತ್ತು ಎಳ್ಳು ಮತ್ತು ಉದ್ದಿನಬೇಳೆ ದಾನ ಕೊಡ್ರಿ ಈ ತಿಂಗಳಲ್ಲಿ, ಭಾಳ ಅನುಕೂಲ ಆಗ್ತದೆ. ವ್ಯವಹಾರಗಳಲ್ಲೂ ಸ್ವಲ್ಪ ಕೈಗೂಡ್ತದೆ, ಹಣಕಾಸು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ತದೆ, ಸಾಲಗಾರನ ಸ್ವಲ್ಪ ಮುಕ್ತಿ ಸಿಗುವಂಥ ಚಾನ್ಸ್ ಚೆನ್ನಾಗಿದೆ. ಹಾಗಾಗಿ ಈ ದಾನವನ್ನು ಕೊಡಿ, ಭಾಳ ಅನುಕೂಲವಾಗ್ತದೆ. ನಮಸ್ಕಾರ.